ಗುಂಪೆ ಇದ್ರು ಒಂದು 50 ಜನದ ಮೇಲೇನೆ. ನಾವು ಹಿಂಗೆ ಓಡ್ತಾ ಓಡ್ತಾನೆ ಅಲ್ಲಿಂದನೇ ಅವ್ರು ಹೊಡ್ಕೊಂಡು ಹೊಡ್ಕೊಂಡು ಬರ್ತಾ ಇದ್ದಾರೆ. ಹೆಂಗಸರು ನೋಡ್ತಾ ಇಲ್ಲ, ಮಕ್ಕಳು ಅಂತ ನೋಡ್ತಾ ಇಲ್ಲ, ಏಕಾಏಕಿ ಎಲ್ಲರ ಮೇಲೂ ಹೋಗ್ತಾ ಇದ್ದಾರೆ. ನಾವು ಒಬ್ಬೊಬ್ರನ್ನ ನೂಕಿದ್ರೆ ನಮ್ಮ ಮೇಲೆ ಒಬ್ಬೊಬ್ರು ಹಂಗಂಗೆ ಬರ್ತಾರೆ. ಎಷ್ಟು ಕೆಟ್ಟ ಮಾತು ಮಾತಾಡ್ತಾರೆ ಅಂದರೆ ಆ ಥರ ಮಾತಾಡ್ಕೊಂಡು ಮಾತಾಡ್ಕೊಂಡು ನಾವು ಅಲ್ಲಿಂದ ಬರೋಷ್ಟೊತ್ತಿಗೆ ನಮ್ಮ ಮನೆಯಲ್ಲಿ ಇವ್ರು ಮಕ್ಕಳಿದ್ದಾರೆ ಅಂತ ಬಂದರೆ ಇವ್ರನ್ನ ಏಕಾಏಕಿ ಬಂದು ನೂಕಿ ನನ್ನ ಚಿಕ್ಕ ಮಗುನೆಲ್ಲ ಹೊಡೆದು, ಇವ್ರನ್ನೂ ಹೊಡೆದು, ಇವ್ರ ಮಗನ ಕಣ್ಣತ್ರ ಎಲ್ಲ ಹೊಡೆದು, ಸ್ಪೆಕ್ಸ್ ಎಲ್ಲ ಹೊಡೆದಾಕಿದ್ದಾರೆ. ನನ್ನ ನಾದಿನಿ ಮಗನ ಇಲ್ಲೆಲ್ಲ ಹೊಡೆದಿಕ್ಕಿದ್ದಾರೆ. ನಿಮ್ಮ ಫ್ಯಾಮಿಲಿನ ಫುಲ್ ಬೆಂಕಿ ಹಾಕಿ ಸುಡ್ತೀನಿ ನೋಡು ಅಂತ ಚಿಟ್ಕೆ ಹಾಕ್ಬಿಟ್ಟು ಹೋಗ್ತಾನೆ.
ರಾಮ ಪ್ರಾಣ ಪ್ರತಿಷ್ಠಾಪನೆ ದಿನ ಮೇಲ್ಗಡೆ ಬಾವುಟ ಆರಿಸಿದ್ದೀನಿ ದೊಡ್ಡದು. ನಾನು ಸ್ವಲ್ಪ ರಾಮ ಹಿಂದೂ BJP ಅಂದರೆ ಸ್ವಲ್ಪ ಇದು, ಅದಕ್ಕೆ ದೊಡ್ಡ ಬಾವುಟನೇ ಆರಿಸಿದ್ದೀನಿ.
ಆಟೋ ಪಾರ್ಕ್ ಮಾಡುವಂತ ವಿಚಾರಕ್ಕೆ ಏನು ಎರಡು ಕುಟುಂಬಗಳ ನಡುವೆ ಗಲಾಟೆ ಆಗಿರುವಂತದ್ದು ನಾವೇನ್ ನೋಡ್ತಾ ಇದೀವಿ. ಬನಶಂಕರಿ 3ನೇ ಕ್ರಾಸ್ ನಲ್ಲಿರುವಂತಹ ಈ ಒಂದು ಸಣ್ಣ ರಸ್ತೆ ಏನಿದೆ, ಈ ಒಂದು ರಸ್ತೆಯಲ್ಲಿ ನಿನ್ನೆ ಸುಕುಮಾರ್ ಎಂಬುವರು ತಮ್ಮ ಆಟೋವನ್ನ ಮನೆ ಮುಂಭಾಗದಲ್ಲಿ ಪಾರ್ಕ್ ಮಾಡಿರ್ತಾರೆ. ನಾವು ನೋಡ್ತಾ ಇದೀವಿ, ಇನ್ನೂ ಕೂಡ ಮನೆ ಮುಂಭಾಗದಲ್ಲಿ ಒಂದು ಆಟೋ ಪಾರ್ಕ್ ಆಗಿರೋದು. ಇದು ಸುಕುಮಾರ್ಗೆ ಸೇರಿದ ಆಟೋ ಇದು. ಅದೇ ರೀತಿಯಾಗಿ ನಿನ್ನೆ ಯುವಕರ ಗುಂಪೊಂದು ಏನು ಮತ್ತೊಂದು ಆಟೋವನ್ನ ತೆಗೆದುಕೊಂಡು ಬಂದು ಸುಕುಮಾರ್ ಅವರ ಮನೆ ಏನಿದೆ, ಈ ಒಂದು ಮನೆ ಕಾಂಪೌಂಡ್ ಬಳಿ ಇಲ್ಲಿ ಪಾರ್ಕ್ ಮಾಡ್ತಾರೆ. ಇದನ್ನ ಸುಕುಮಾರ್ ಅವರು ಪ್ರಶ್ನೆ ಮಾಡಿದಾಗ ಅವ್ರ ಮೇಲೆ ಒಂದು ಹಲ್ಲೆ ಮಾಡಿರೋದು. ಏನು ಒಬ್ಬ ವ್ಯಕ್ತಿ ಒಂದು ಆಟೋನ ಪಾರ್ಕ್ ಮಾಡಿ ನಂತರ ಸುಮಾರು 20ರಿಂದ 30 ಜನರನ್ನ ಕರ್ಕೊಂಡು ಬಂದು ಇಲ್ಲಿ ಗಲಾಟೆ ಮಾಡಿ ಒಂದು ಹಲ್ಲೆಯನ್ನ ಮಾಡಿದ್ದಾರೆ ಅಂತೇಳಿ ಈಗ ಒಂದು ಆರೋಪವನ್ನು ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಸುಕುಮಾರ್ ಮಾತ್ರ ಅಲ್ಲದೆ ಅವ್ರ ಮನೆಯವ್ರ ಮೇಲೂ ಕೂಡ ಒಂದು ಹಲ್ಲೆಯನ್ನು ಮಾಡಿರುವಂತದ್ದು. ಈಗ ಒಂದು ಪೊಲೀಸ್ ಠಾಣೆಗೆ ದೂರು ಕೊಟ್ಟಿರುವಂತದ್ದು. ಈ ಬಗ್ಗೆ ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಒಂದು